ಮಹಾಮಂಗಳಾರತಿ ಆಗುತ್ತದೆ. ಸಕುಟುಂಬ ಸಮೇತರಾಗಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಅನ್ನಪೂರ್ಣೇಶ್ವರಿ ಸಂಘದಿಂದ ವಿನಂತಿಸಿಕೊಳ್ಳುತ್ತೇವೆ. ಹಾ, ಕರೆಕ್ಟ್.
ಬೆಂಗಳೂರಿನ ಆರ್ ಟಿ ನಗರದಲ್ಲಿರುವ ವಿ ನಾಗೇನಹಳ್ಳಿ ಪಾಪ ಪಾಪಣ್ಣ ಬಡಾವಣೆ ಅನ್ನಪೂರ್ಣೇಶ್ವರಿ ಯುವಕರ ಸಂಘದವರು ಒಂದು ಇಪ್ಪತ್ತು ಅಡಿ ಒಂದು ಬೃಹತ್ ಗಣೇಶ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಅವ್ರದ್ದು ಇಪ್ಪತ್ತನೇ ವರ್ಷದ ಗಣೇಶೋತ್ಸವ. ಇಪ್ಪತ್ತನೇ ವರ್ಷದ ಗಣೇಶೋತ್ಸವದ ಅಂಗವಾಗಿ ಇಪ್ಪತ್ತಡಿ ಗಣೇಶ ಮೂರ್ತಿಯನ್ನು, ಒಂದು ಬೃಹತ್ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಒಂದು ಆಕರ್ಷಕವಾದ ಗಣೇಶ ಮೂರ್ತಿ ಸ್ಥಾಪನೆ ಮಾಡಿ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಕಳೆದ ಇಪ್ಪತ್ತು ವರ್ಷದಿಂದ ಇವರು ತಪ್ಪದೇ ಗಣೇಶೋತ್ಸವ ನಡೆಸ್ತಾ ಬಂದಿದ್ದಾರೆ. ಇಪ್ಪತ್ತು ವರ್ಷದ ಕಾರ್ಯಕ್ರಮವಾಗಿ ಇವರು ಇಪ್ಪತ್ತಡಿ ಮೂರ್ತಿ ಇದನ್ನು ಹೆಗ್ಡೆ ನಗರದಲ್ಲಿ ವಿಶೇಷವಾಗಿ ಆರ್ಡ್ರ್ ಕೊಟ್ಟು ಮಾಡಿಸಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಅಲ್ಲಿಂದ ಸಾಗಣೆ ಮಾಡಿ ಬೆಳಿಗ್ಗೆ ಮೂರುವರೆಗೆ ಇಲ್ಲಿ ತಂದಿದ್ದಾರೆ. ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಗೆ ಇಲ್ಲಿ ತಂದಿದ್ದಾರೆ. ಅಂದರೆ ರಸ್ತೆಯಲ್ಲಿ ಇದು ಸಾಗಾಟ ಮಾಡಿಸಿದ ಒಂದು ದೊಡ್ಡ ಟಾಸ್ಕ್ ಇವ್ರಿಗೆ. ಇಪ್ಪತ್ತನೇ ವರ್ಷದ ಗಣೇಶೋತ್ಸವವನ್ನು ಇಪ್ಪತ್ತಡಿ ಗಣೇಶ ಮೂರ್ತಿ ಸ್ಥಾಪನೆ ಮಾಡುವ ಮೂಲಕ ಪಾಪ ವಿ ನಾಗೇನಹಳ್ಳಿ ಪಾಪಣ್ಣ ಬಡಾವಣೆಯ ಅನ್ನಪೂರ್ಣೇಶ್ವರಿ ಯುವಕ ಸಂಘದವರು ವಿಶಿಷ್ಟವಾದ ರೀತಿಯ ಮತ್ತು ವಿಭಿನ್ನವಾದ ರೀತಿಯಲ್ಲಿ ಪರಿಸರ ಸ್ನೇಹಿ ಗಣೇಶ ಹಬ್ಬ ಆಚರಿಸ್ತಾ ಇದ್ದಾರೆ.
ಹಲೋ, ಮಕ್ಕಳು ದಯವಿಟ್ಟು ಸ್ವಲ್ಪ.
ಬ್ರಹ್ಮಣಃ ದ್ವಿತೀಯ ಪರಾಗ್ರೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶತಾಬ್ದೆ ದಂಡಕಾರಣ್ಯ ಗೋದಾವರ್ಯ ದಕ್ಷಿಣ ತೀರೆ ಶಾಲಿವಾಹನ. ತಮ್ಮಲ್ಲಿ ಮನಸ್ಸಲ್ಲಿದೆ ಶೀಘ್ರ ನೆರವೇರಿಸಿಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಕಳಸಮಕೆ ವಿಷ್ಣುಕಂಠೆ ರುದ್ರೇ ಸಮಾಸ್ಥಿತ
ಬ್ರಹ್ಮ ಮಧ್ಯೆ ಮಹಾತ್ಮನಾರ್ಜಿತ
ಚುತ್ತತ್ತತ್ತ ರತ್ಸರ್ವೇ ಸಪ್ತದ್ವೀಪಾವಸಂತಃ
ವೇದ ಸಾಮವೇದಾಥರ್ವಣಃ
ಅಂಗದೇವದ ಅಸರ್ವೇ ಕಳಸಾಂಬುಜಾಂಜಲಪದ
ದೇವತಾ ಪೂಜಾ ದುರ್ದಕ್ಷಿಣಾಯ ಚ
ಗಂಗೆ ಶರಣ ಯಥೈವ ಗೋದಾವರಿ ಸರಸ್ವತಿ
ಸಿಂಧು ಕಾವೇರಿ ಜಲಸ್ಸನ್ನಿಧಿಂ ಕುರು.
ದೇವಮಂಡಪಾನಿ ಪ್ರೋಕ್ಷ ದೇವಮಂಡಪಾನಿ ಪ್ರೋಕ್ಷ ದೀಪ ಮಹಾಲಕ್ಷ್ಮಿ ಪ್ರೋಕ್ಷ ಸರ್ವೇ ಸ್ಥಾನಾನಿ ಪ್ರೋಕ್ಷ ಹರಾಯ ನಮಃ, ಜಟಾಧರಾಯ ನಮಃ, ಕಾಲಕಾಲಾಯ ನಮಃ, ಕೃಪಾನಿಧಿಯೇ ನಮಃ, ಪರಶುಹಸ್ತಾಯ ನಮಃ, ಭೀಮಾಯ ನಮಃ, ಸರ್ವಸಿದ್ಧಿಪ್ರದಾಯ ನಮಃ.
ಶ್ರೀಪಾದಾಯ ವಾಣಿಬಲಪ್ರದಾಯ ನಮಃ. ಮಹಾಗಣಾಧಿಪತಯೇ ನಮಃ.
ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಬಲಗಡೆ ಕೈಗೆ ಹಾಕೊಳ್ಳಿ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದಶಾಂಗದೋಪಮಾಗ್ರಾಪಯಾಮಿ.
ಧೂಪಾಯಂ ಪ್ರತಿಗಚ್ಚತ
ವನಸ್ಪತಿ ದ್ವಾಪಾಂದಾತ್ಮಾನಂದಾತ್ಮಃ ವರಸಿದ್ಧಿ ವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ.
ಧೂಪಮಾಗ್ರಾಪಯಾಮಿ.
ಧೂಪಂ ದರ್ಶಯಾಮಿ. ಪುರುಷಾಯ ಪರಮಾತ್ಮನೆ ಪರಯಂತ್ರ ಪರತಂತ್ರ ಪರಮಾಣ ವರದಾನ ಪರೇಂದ್ರ ಶೂನ್ಯ ಇಷ್ಟದೇವತಾಶರಣಾಯ ಕುಲದೇವತಾಶರಣಾಯ ಸರ್ವನಾಶಾಕರ್ಷಣಾಯ ಸರ್ವದೋಷಾಕರ್ಷಣಾಯ ಪುಷ್ಪಾಂಡ ಪರಿಚ್ಛೇದನ ಕರ್ಮ ಕರಿಷ್ಯಮಾಣಃ ಈಶಾನ ಸರ್ವವಿದ್ಯಾನ ಈಶ್ವರ ಸರ್ವಭೂತಾನ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವ. ನಮಃ. ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮಃ, ಬಲವಿಕರಣಾಯ ನಮಃ, ಬಲಾಯ ನಮಃ, ಬಲಪ್ರಮದನಾಯ ಸರ್ವಭೂತಗುಣಾತ್ಮನಾಯ ನಮಃ. ಅಘೋರೇ ಹರಿಭ್ಯೋ ತಮೋರೇ ನಮಃ. ಓಂ ಭೂರ್ಭುವಸ್ಸವಃ. ద్వాదశ లక్షేణ భవతి ద్వాదశ మాసా సంవత్సరః సంవత్సరమేవాచరంతి మోర్జే భవతి మోర్జమేవాహ మోర్జమేవాచరంతి మోర్జానక్షత్రం భవతి చిత్కర్మ ఏతత్కర్మ ఏతస్యమేవ సమృద్ధిః. హిరణ్యపాత్రం మదో పూర్ణం దదాతి మదో వ్యాసానేతి ఏకదా బ్రహ్మణమహరతి ఏకదైవ యజమానః యస్య కళ్యాణాపదగాత్రాయ కామితార్థప్రదాయనే శ్రీమద్వెంకట మంగళం స్వామి దేవతా ప్రత్యర్థే యజుర్వేద ప్రియజుర్వేదముదారయః.
వాయువస్త వాయువస్త దేవవస్సవితా ప్రాప్ర.
గోవింద లక్ష్మీ వెంకటేశ్వర స్వామి పాదారవింద గోవింద, సీతారామచంద్ర స్వామి పాదారవింద గోవింద, లక్ష్మీ నరసింహస్వామి పాదారవింద గోవింద, రౌద్రదేవత పాదారవింద గోవింద, గ్రామదేవతా పాదారవింద గోవింద, అన్నపూర్ణేశ్వరి పాదారవింద గోవింద, వీరాంజనేయ స్వామి సిద్ధి వినాయక స్వామికి, వరసిద్ధి వినాయక స్వామికి, వరసిద్ధి వినాయక స్వామికి, స్వర్ణగౌరి దేవికి, స్వర్ణగౌరి దేవికి, స్వర్ణగౌరి దేవికి, అన్నపూర్ణేశ్వరి దేవికి, అన్నపూర్ణేశ్వరి దేవికి, అన్నపూర్ణేశ్వరి దేవికి. పదభ్రష్ట మాత్ర హీనం తు యద్భవే తత్సర్వం క్షమ్యతా దేవ నారాయణ నమోస్తుతే. జనక.
ಅನ್ನಪೂರ್ಣೇಶ್ವರಿ ಸಂಘಕ್ಕೆ, ಅನ್ನಪೂರ್ಣೇಶ್ವರಿ ಸಂಘಕ್ಕೆ, ಅನ್ನಪೂರ್ಣೇಶ್ವರಿ ಸಂಘಕ್ಕೆ.
ಸನ್ಮಾನ ಸಮಾರಂಭ. ದಯವಿಟ್ಟು ಅತ್ತೆ ಒಂದ್ಸರಿ ಎಲ್ಲ ಜೋರಾಗಿ ಚಪ್ಪಾಳೆ ಹೊಡಿಬೇಕು ಮಕ್ಕಳೆಲ್ಲ, ಜೋರಾಗಿ ಚಪ್ಪಾಳೆ. ಚಪ್ಪಾಳೆ ಸೌಂಡ್ ಬರ್ತಿಲ್ಲ, ಜೋರಾಗಿ. ಮುಂದೆ ಇದ್ದಾರೆ, ಪೂಜೆ ಮಾಡ್ತಿದ್ರು.
ஏய் நவீன், கொஞ்சம் கொஞ்சம் வாரி வச்சுட்டு போ. பின்னாடி
ಚಪ್ಪಾಳೆ ಜೋರಾಗಿ. ಫೋಟೋ. ಇವ್ರನ್ನೇ ಅನ್ನದಾನ ಇರುತ್ತೆ. ದಯವಿಟ್ಟು ಎಲ್ಲರೂ ಇದೇ ರೀತಿ ಇದೇ ಸಪೋರ್ಟ್ ಕೊಡಿ.
ಫೋಟೋ ಮನೆ ನವೀನ.
ಜೋರಾಗಿ ಚಪ್ಪಾಳೆ. ನಂತರ ಭರತ್ ಅಣ್ಣವ್ರ
ನಮ್ ಗಣೇಶ ಕೊಡ್ಸಿದ್ದು ರವಿ ಅಂಕಲ್,
ಹಾಂ ಹಾಂ
ನೈ ಅಂಕಲ್, ಇವರೇನೆ ನಮ್ಗೆ ತುಂಬಾ ಸಪೋರ್ಟ್ ಮಾಡಿರೋದು.
ಹಾಂ
ಚಿಕ್ಕ ವಯಸ್ಸಿಂದ ನಮ್ಮನ್ನ ಬೆಳೆಸ್ತಿರೋದು ಇವರೇನೆ. ನಮ್ಮ ಏರಿಯಾದವರು ಪ್ರತಿಯೊಬ್ಬರು ತುಂಬಾ ಸಪೋರ್ಟಿವ್ ಆಗಿ ತುಂಬಾ ಸಪೋರ್ಟ್ ಮಾಡ್ಕೊಂಡು ಇನ್ನೂ ಅದ್ದೂರಿಯಾಗಿ ಮಾಡೋಕ್ ಕಾರಣನೇ ನಮ್ಮ ಏರಿಯಾದವರು, ನಮ್ಮ ಅಂಕಲ್ ಎಲ್ಲಾರು. ಆಮೇಲೆ ಪ್ರತಿ ವರ್ಷದಂತೆನೇ ಇದೇ ರೀತಿ ನಾಳೆ ಕಾರ್ಯಕ್ರಮ ಇರುತ್ತೆ, ಅನ್ನದಾನ ಇರುತ್ತೆ. ನಾಡಿದ್ದು ವಾದ್ಯಗೋಷ್ಠಿಗಳೊಂದಿಗೆ ಅದ್ದೂರಿಯಾಗಿ ನಮ್ಮ ಗಣಪತಿ ವಿಸರ್ಜನೆ ಆಗುತ್ತೆ. ಇದೇ ರೀತಿ ಎಲ್ಲ ಸಪೋರ್ಟ್ ಮಾಡಿ ಹಿಂಗೆ ಬೆಳೆಸಿ ಅಂತ ನಮ್ಮ ಏರಿಯಾದವ್ರ ಹತ್ರ ನಾವು ವಿನಂತಿಸಿ ಕೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಲಿಂಗರಾಜು ಅಂತ ಹೇಳಿ.
ಓಕೆ. ಹಾಂ, ಹೇಳಿ ಸರ್, ಈ ಸಲ ಗಣೇಶೋತ್ಸವ ಇಪ್ಪತ್ತನೇ ವರ್ಷದ ಆಚರಿಸ್ತಾ ಇಪ್ಪತ್ತಡಿ ಗಣೇಶ ತಂದಿದ್ರಿ, ಹೇಳಿ.
ಇಷ್ಟೇ ಏನ್ ವಿಶೇಷ ಅಂತ ಹೇಳಿದ್ರೆ, ಇಪ್ಪತ್ತಡಿ ಗಣೇಶ ಕೂಡಿಸ್ತಾ ಇದ್ವಿ. ಇಪ್ಪತ್ತನೇ ವರ್ಷದಲ್ಲಿ ಇಪ್ಪತ್ತಡಿ ಗಣೇಶ ಕೂಡಿಸ್ತಾ ಇದ್ವಿ ಒಂದು. ಎರಡನೇದು ಅನ್ನದಾನ, ಒಂದು ಆ, ಶುಕ್ರವಾರ ಬಂದು ಅನ್ನದಾನ ಮಾಡ್ತಾ ಇದೀವಿ. ಮೂರೇ ಮೂರೇ ದಿನ ವಿಸರ್ಜನೆ ಮಾಡ್ತಾ ಇದೀವಿ. ಇದಕ್ಕೆ ಸಪೋರ್ಟಿವ್ ಆಗಿ ವಿಸರ್ಜನೆ ಟೈಮಲ್ಲಿ ನೂರೈವತ್ತು ಜನ ಬಂದು ಶೇಖರಣೆ ಆಗುವಂತ ಪರಿಸ್ಥಿತಿ ಇದೆ. ಅದಕ್ಕೆ ಎಲ್ಲರ ಒಂದು ಸಪೋರ್ಟ್ನಿಂದ ಈ ಒಂದು ಗಣೇಶ ಒಂದಡಿಯಿಂದ ಇಪ್ಪತ್ತಡಿವರೆಗೂ ಆ, ಬೆಳೆದಿದ್ದೀವಿ. ಇದೆಲ್ಲ ಸಪೋರ್ಟ್ ಬಂದು ನಮ್ಮ ಏರಿಯಾದವರು, ಪಾಪಣ್ಣ ಲೇಔಟ್ ನಿವಾಸಿಗಳು, ಭಕ್ತಾದಿಗಳು, ಅವರಿಂದ ನಾವು ಇಷ್ಟು ಮಟ್ಟಕ್ಕೆ ಬೆಳೆದಿದ್ದೀವಿ.
ಒಂದು ಅಡಿಯಿಂದ ಇಪ್ಪತ್ತು ಅಡಿ ತನಕ ಹೋಗಿದ್ರಿ.
ಒಂದಡಿಯಿಂದ ಇಪ್ಪತ್ತಡಿ ತನಕ ನಾವು ಬೆಳೆದಿದ್ದೀವಿ. ಇದೇ ಆಶೀರ್ವಾದ ಇತ್ತು ಅಂತ ಇನ್ನೂ ನಾವು ಬೆಳೀತಾ ಇರ್ತೀವಿ. ಇಪ್ಪತ್ತನೇ ವರ್ಷಕ್ಕೆ ಇಪ್ಪತ್ತಡಿ ಗಣೇಶನ
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ರಘು ಅಂತ.
Okay okay, thank you, thank you.
Thank you.
ಜೋರಾಗಿ ಚಪ್ಪಾಳೆ, ಕ್ಲಾಪ್ ದಯವಿಟ್ಟು.
ಜೋರಾಗಿ ಕ್ಲಾಪ್ ಹೊಡೀರಿ. ಹೇಳ್ಬೇಡಿ ಅಂತ ಹೇಳ್ತಾರೆ, ದಯವಿಟ್ಟು ನಾವು ಹೇಳಲೇಬೇಕು, ಅದು ನಮ್ಮ ಕರ್ತವ್ಯ. ರವಿ ಅಂಕಲ್ ಅವರು ದಯವಿಟ್ಟು ಇಲ್ಲಿ ವೇದಿಕೆ ಮೇಲೆ ಬರ್ಬೇಕು. ರವಿ ಅಂಕಲ್ ಈ ಕಾರಣ ಇಷ್ಟು ದೊಡ್ಡ ಗಣೇಶನ್ಗೆ ಸ್ಪಾನ್ಸರ್ ಮಾಡಿರೋದು ರವಿ ಅಂಕಲ್. ದಯವಿಟ್ಟು ಜೋರಾಗಿ ಚಪ್ಪಾಳೆ ಹೊಡಿಬೇಕು. ರವಿ ಅಂಕಲ್ಗೆ, ರವಿ ಅಂಕಲ್ಗೆ, ರವಿ ಅಂಕಲ್ಗೆ ಜೋರಾಗಿ ಚಪ್ಪಾಳೆ.
ಇಲ್ಲೇ ಅವನೇ ಹಿಡಿತಾನೆ. ಬರ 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 ಬಾ.
ಒಂದ್ ಚೇರ್ ಜೋರಾಗಿ ಚಪ್ಪಾಳೆ, ಇನ್ನೊಂದ್ಸರಿ ಜೋರಾಗಿ, ಕೇಳಿಸ್ತಾ ಇಲ್ಲ.
ಒಂದ್ ನಿಮಿಷ, ನಾನು ಬರ್ತೀನಿ.
Love, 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 love. I'm, I'm really busy.